Three, two, one, go!
ನಮಸ್ಕಾರ. ಇಂದಿನ ನಮ್ಮ ಈ ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಬ್ಬ ವಿದ್ಯಾರ್ಥಿಯ ಯಶಸ್ಸಿಗೆ ಕಾರಣವಾಗುವ ನಾಲ್ಕು ಮುಖ್ಯ ಅಂಶಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ. ಅವುಗಳು ಪರಿಸರ ಅಂದ್ರೆ ENVIRONMENT, ಶಿಕ್ಷಣ EDUCATION, ಅನುಭವ EXPERIENCE ಮತ್ತು ಎಲೆಕ್ಟ್ರಾನಿಕ್ ಉಪಕರಣಗಳು ಅಂದ್ರೆ ELECTRONIC DEVICES. ಇದನ್ನ ಸುಲಭವಾಗಿ ಫೋರ್ ಇ ಸೂತ್ರ ಅಂತಾನೂ ಕರಿಬೋದು ಅನ್ಸುತ್ತೆ. ಈ ಚರ್ಚೆಗೆ ಮುಖ್ಯ ಆಧಾರ ಒಂದು ಬರಹ, ವಿದ್ಯಾರ್ಥಿ ಯಶಸ್ಸಿನ ನಾಲ್ಕು ಆಧಾರ ಸ್ತಂಭಗಳು ಅಂತ. ಇದರಲ್ಲಿ ಆದಿತ್ಯ ಅನ್ನೋ ಒಬ್ಬ ಹುಡುಗನ ಕಥೆ ಇದೆ. ಆ ಕತೆ ಮೂಲಕ ಈ ನಾಲ್ಕು ಇಗಳನ್ನ ಚೆನ್ನಾಗಿ ವಿವರಿಸಿದ್ದಾರೆ.
ಹೌದು, ಈ ಫೋರ್ ಇ ಚೌಕಟ್ಟು ಕೇಳೋಕೆ ಸರಳ ಅನಿಸ್ಬೋದು, ಆದ್ರೆ ಇದರ ಆಳ ಇದೆಯಲ್ಲ, ಅದು ನಿಜಕ್ಕೂ ಗಮನಾರ್ಹ. ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ನಾಲ್ಕು ಇಗಳು ಕೇವಲ ಬೇರೆ ಬೇರೆ ಅಲ್ಲ, ಅವು ಹೇಗೆ ಒಂದಕ್ಕೊಂದು ಹೆಣೆದುಕೊಂಡಿವೆ, ಹೇಗೆ ಒಂದರ ಮೇಲೊಂದು ಪ್ರಭಾವ ಬೀರ್ತವೆ, ಮತ್ತೆ ಒಬ್ಬ ವ್ಯಕ್ತಿಯ ಸಂಪೂರ್ಣ ಬೆಳವಣಿಗೆಗೆ ಇವು ಒಟ್ಟಾಗಿ ಹೇಗೆ ಸಹಾಯ ಮಾಡ್ತವೆ ಅಂತ ವಿಶ್ಲೇಷಣೆ ಮಾಡೋದು. ಆದಿತ್ಯನ ಕಥೆ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಖಂಡಿತ ಸಹಾಯ ಮಾಡುತ್ತೆ.
ಖಂಡಿತವಾಗಿ. ಕೇವಲ ಆ ಅಂಶಗಳ ಪಟ್ಟಿ ಮಾಡುವುದಕ್ಕಿಂತ ಅವುಗಳ ನಡುವಿನ ಆ ಸಂಬಂಧ ಇದೆಯಲ್ಲ, ಅದನ್ನ ತಿಳಿಯೋದು ಮುಖ್ಯ ಅಲ್ವಾ? ಹಾಗಾದ್ರೆ ಮೊದಲನೇ ಇ ಇಂದ ಶುರು ಮಾಡೋಣವೇ, ಪರಿಸರ. ಈಗ ಆದಿತ್ಯನ ಹಿನ್ನೆಲೆ ನೋಡಿದ್ರೆ ಅವನು ಬಂದಿದ್ದು ಒಂದು ಸಣ್ಣ ಹಳ್ಳಿಯಿಂದ, ರೈತ ಕುಟುಂಬ. ಜೀವನ ಅಷ್ಟು ಸುಲಭ ಆಗಿರ್ಲಿಲ್ಲ ಅಂತ ಸ್ಪಷ್ಟವಾಗುತ್ತೆ.
ನಿಜ. ಆದ್ರೆ ಪರಿಸರ ಅಂದಾಗ ಅದು ಕೇವಲ ಆ ಭೌಗೋಳಿಕ ಸ್ಥಳ ಅಥವಾ ಆರ್ಥಿಕ ಸ್ಥಿತಿ ಅಷ್ಟೇ ಅಲ್ಲ ನೋಡಿ. ಅದೇ ನಮ್ಮ ಸುತ್ತಮುತ್ತ ಇರೋ ಜನರ ಮನೋಭಾವ, ಮನೆಯಲ್ಲಿರೋ ನಂಬಿಕೆಗಳು, ಸಮಾಜದ ಕೆಲವು ಮೌಲ್ಯಗಳು, ಹೀಗೆ ಎಲ್ಲವನ್ನೂ ಒಳಗೊಳ್ಳುತ್ತೆ. ಈಗ ಆದಿತ್ಯನ ವಿಷಯದಲ್ಲೇ ತಗೊಂಡ್ರೆ, ಅವನ ಮೂಲ ಬರಹ ಹೇಳೋ ಹಾಗೆ ಅವನ ಮನೆಯಲ್ಲಿ ಒಂದು ಬಲವಾದ ನಂಬಿಕೆ ಇತ್ತು, ಪ್ರಯತ್ನ ಮಾಡಿದ್ರೆ ಏನಾದ್ರೂ ಸಾಧಿಸಬಹುದು ಅಂತ. ಆ ನಂಬಿಕೆ ಅವನ ವ್ಯಕ್ತಿತ್ವದ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರಿತು.
ಹ್ಮ್ ಅದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಅಂದ್ರೆ ಭೌತಿಕವಾಗಿ ಕಷ್ಟಗಳಿದ್ರೂ ಸಹ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಒಂದು ಸಪೋರ್ಟಿವ್ ವಾತಾವರಣ ಇದ್ರೆ ಅದು ದೊಡ್ಡ ಶಕ್ತಿಯಾಗುತ್ತೆ. ಅವನ ಶಾಲಾ ಶಿಕ್ಷಕರೊಬ್ಬರು ಹೇಳಿದ ಮಾತನ್ನ ಇಲ್ಲಿ ನೆನಪಿಸ್ಕೊಳ್ಬೋದು, ನಿನ್ನ ಪರಿಸರವೇ ನಿನ್ನ ದಾರಿ ತೋರಿಸೋ ಮೊದಲ ಗುರು ಅಂತ. ಆದಿತ್ಯ ತನ್ನ ಪರಿಸರದಿಂದ ಹೇಗೆ ಪ್ರೇರಣೆ ಪಡ್ಕೊಂಡಂತ ಬರಹ ವಿವರಿಸುತ್ತೆ. ಬೆಳಿಗ್ಗೆ ಹೊಲದ ಕೆಲಸ, ರಾತ್ರಿ ದೀಪದ ಬೆಳಕಲ್ಲಿ ಓದು. ಇದು ಕೇವಲ ಕಷ್ಟದ ಸನ್ನಿವೇಶ ಅಲ್ಲ ಅಲ್ವಾ? ಅವನ ಸಂಕಲ್ಪವನ್ನ ಗಟ್ಟಿ ಮಾಡಿದ ಒಂಥರ ತರಬೇತಿ ಥರ ಇತ್ತು ಅದು.
ಹೌದು, ಇಲ್ಲಿ ಒಂದು ಸೂಕ್ಷ್ಮವಾದ ವಿಷಯ ಇದೆ ನೋಡಿ. ಕಷ್ಟದ ಪರಿಸ್ಥಿತಿಗಳು ಎಲ್ಲರನ್ನೂ ಒಂದೇ ರೀತಿ ರೂಪಿಸೋದಿಲ್ಲ.
ಕೆಲವರನ್ನ ಕುಗ್ಸ್ಬೋದು, ಇನ್ ಕೆಲವರನ್ನ ಆದಿತ್ಯಂತರ ಇನ್ನೂ ಗಟ್ಟಿ ಮಾಡಬಹುದು. ವ್ಯತ್ಯಾಸ ಎಲ್ ಬರುತ್ತೆ? ಬಹುಶಃ ಆ ಪರಿಸರದಲ್ಲೇ ಇರೋ ಸಣ್ಣ ಪುಟ್ಟ ಪಾಸಿಟಿವ್ ಅಂಶಗಳು ಇರ್ಬೋದು. ಪೋಷಕರ ನಂಬಿಕೆ, ಟೀಚರ್ಸ್ ಪ್ರೋತ್ಸಾಹ ಅಥವಾ ಆ ವ್ಯಕ್ತಿ ಆ ಪರಿಸ್ಥಿತಿಯನ್ನ ಹೇಗೆ ನೋಡ್ತಾನೆ ಅನ್ನೋದ್ರಲ್ಲಿ. ಆದಿತ್ಯನ ವಿಷಯಕ್ಕೆ ಬಂದ್ರೆ ಆ ಕಷ್ಟಗಳೇ ಅವನಿಗೆ ಹೋರಾಟದ ಮನೋಭಾವ, ಸಮಸ್ಯೆಗಳನ್ನ ಎದುರಿಸೋ ಛಲವನ್ನ ಕೊಟ್ಟಿರ್ಬೋದು. ಇದನ್ನ ಕೆಲವೊಮ್ಮೆ ಪೋಸ್ಟ್ ಟ್ರಾಮ್ಯಾಟಿಕ್ ಗ್ರೋತ್ ಅಂತ ಕರೀತಾರಲ್ಲ, ಆ ಥರ. ಅಂದ್ರೆ ಒಂದು ಆಘಾತಕಾರಿ ಅನುಭವದ ನಂತರ ವ್ಯಕ್ತಿ ಇನ್ನೂ ಬಲಶಾಲಿಯಾಗೋದು. ಅವನ ಪರಿಸರ ಅವನಿಗೆ ಗೊತ್ತಿಲ್ಲದ ಹಾಗೆ ಒಂದು ರೆಸಿಲಿಯನ್ಸ್ ಟ್ರೈನಿಂಗ್ ಕೊಟ್ಟಿತು ಅಂತ ಕಾಣುತ್ತೆ.
ಅಂದ್ರೆ ಪರಿಸರ ಕೇವಲ ಒಂದು ಹೊರಗಿನ ಶಕ್ತಿಯಲ್ಲ, ಅದು ನಮ್ಮ ಒಳಗಿನ ಶಕ್ತಿಯನ್ನ ಕೆರಳಿಸೋ ಒಂದು ಕ್ಯಾಟಲಿಸ್ಟ್ ಕೂಡ ಆಗಬಹುದು. ಆ ಪರಿಸರದಲ್ಲಿನ ಪ್ರಯತ್ನಪಟ್ರೆ ಸಾಧ್ಯ ಅನ್ನೋ ನಂಬಿಕೆ ಬರೀ ಮಾತಾಗಿರ್ಲಿಲ್ಲ, ಅದು ಅವನ ದಿನನಿತ್ಯದ ಜೀವನದ ಭಾಗವಾಗಿತ್ತು. ಇದು ಅವನ ಮುಂದಿನ ಹೆಜ್ಜೆಗಳಿಗೆ, ಅಂದ್ರೆ ಶಿಕ್ಷಣದ ಕಡೆಗಿನ ಅವನ ದೃಷ್ಟಿಕೋನವನ್ನ ರೂಪಿಸಿರ್ಬೋದಾ?
ಖಚಿತವಾಗಿ. ಆ ನಂಬಿಕೆ, ಆ ಹೋರಾಟದ ಮನೋಭಾವ ಅದೇ ಶಿಕ್ಷಣವನ್ನ ಕೇವಲ ಮಾರ್ಕ್ಸ್ ತಗೊಳ್ಳೋ ಸಾಧನವಾಗಿ ನೋಡದೆ ಜ್ಞಾನ ಗಳಿಸೋ ದಾರಿಯಾಗಿ ನೋಡಕ್ಕೆ ಪ್ರೇರೇಪಿಸಿರುತ್ತೆ. ಇದು ನಮ್ಮನ್ನ ಈಗ ಎರಡನೇ ಈವ್ ಕಡೆಗೆ ಕರ್ಕೊಂಡೋಗುತ್ತೆ, ಶಿಕ್ಷಣ, ಎಜುಕೇಶನ್.
ಹೌದು, ಶಿಕ್ಷಣ. ಆದಿತ್ಯನಿಗೆ ಓದೋದ್ರಲ್ಲಿ ಆಸಕ್ತಿ ಇತ್ತು. ಆದರೆ ಮೂಲ ಬರಹ ಹೇಳೋ ಹಾಗೆ ಅವನ ಗಮನ ಅಂಕಗಳ ಮೇಲೆ ಇರಲಿಲ್ಲ. ಬದಲಿಗೆ ವಿಷಯಗಳ ಹಿಂದಿನ ಏಕೆ ಮತ್ತು ಹೇಗೆ ಅನ್ನೋದನ್ನ ತಿಳಿಯೋ ಕುತೂಹಲ ಜಾಸ್ತಿ ಇತ್ತು. ಇದು ಸಾಮಾನ್ಯವಾಗಿ ಇರೋ ಶೈಕ್ಷಣಿಕ ಒತ್ತಡಗಳಿಗಿಂತ ಬೇರೆ ತರಹದ ದಾರಿಯಲ್ವಾ?
ಇದು ಶಿಕ್ಷಣದ ನಿಜವಾದ ಸಾರವನ್ನೇ ಪ್ರತಿಬಿಂಬಿಸುತ್ತೆ ನೋಡಿ. ಶಿಕ್ಷಣ ಅಂದ್ರೆ ಕೇವಲ ಮಾಹಿತಿ ಸಂಗ್ರಹಣೆ ಅಲ್ಲ ಅಥವಾ ಪರೀಕ್ಷೆಯಲ್ಲಿ ಪಾಸಾಗೋದಷ್ಟೇ ಅಲ್ಲ. ಅದು ವಿಮರ್ಶಾತ್ಮಕ ಚಿಂತನೆಯನ್ನ ಬೆಳೆಸೋದು, ಪ್ರಶ್ನೆ ಮಾಡೋ ಮನೋಭಾವವನ್ನ ಪ್ರೋತ್ಸಾಹಿಸೋದು, ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯವನ್ನ ಕೊಡೋದು. ಆದಿತ್ಯನ ಆ ಏಕೆ ಅನ್ನೋ ಪ್ರಶ್ನೆ ಇದೆಯಲ್ಲ, ಅದು ಆಳವಾದ ತಿಳುವಳಿಕೆಯ ಹಸಿವನ್ನ ತೋರಿಸುತ್ತೆ. ಅವನ ಶಿಕ್ಷಕರು ಹೇಳಿದ ಒಂದು ಮಾತು, ಅಂಕಗಳು ಬದುಕನ್ನು ಕಟ್ಟುವ ಇಟ್ಟಿಗೆಗಳಲ್ಲ, ಕಲಿಕೆಯೇ ಆ ಮನೆಗೆ ಬಲ ಅಂತ. ಇದು ಇದನ್ನೇ ಒತ್ತಿ ಹೇಳುತ್ತೆ.
ಆದರೆ ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಲ್ಲಿ ಅಂಕಗಳಿಗೆ, ರ್ಯಾಂಕ್ಗಳಿಗೆ ಜಾಸ್ತಿ ಮಹತ್ವ ಕೊಡ್ತಾರಲ್ಲ, ಆದಿತ್ಯನ ಥರದ ದೃಷ್ಟಿಕೋನ ಪ್ರಾಕ್ಟಿಕಲ್ ಆಗಿ ಸ್ವಲ್ಪ ಕಷ್ಟ ಆಗೋದಿಲ್ವಾ?
ಖಂಡಿತ ಸವಾಲಾಗತ್ತೆ. ಸಿಸ್ಟಮ್ ಅಂಕಗಳಿಗೆ ಒತ್ತು ಕೊಟ್ಟಾಗ ಏಕೆ ಅಂತ ಕೇಳೋ ಬದಲು ಏನು ಓದಬೇಕು ಅನ್ನೋದ್ರ ಮೇಲೆ ಗಮನ ಕೊಡೋ ಒತ್ತಡ ಇದ್ದೇ ಇರುತ್ತೆ. ಆದ್ರೆ ಲಾಂಗ್ ಟರ್ಮಲ್ಲಿ ನೋಡಿದ್ರೆ ನಿಜವಾದ ಯಶಸ್ಸು ಬರೋದು ಬಾಯ್ಪಾಠ ಮಾಡಿದ ಉತ್ತರಗಳಿಂದ ಅಲ್ಲ, ಬದಲಿಗೆ ಸಮಸ್ಯೆಗಳನ್ನ ವಿಶ್ಲೇಷಣೆ ಮಾಡಿ ಕ್ರಿಯೇಟಿವ್ ಪರಿಹಾರಗಳನ್ನ ಕಂಡುಹಿಡಿಯೋ ಸಾಮರ್ಥ್ಯದಿಂದ. ಆದಿತ್ಯನ ಕುತೂಹಲ ಅವನಿಗೆ ಕೇವಲ ಪುಸ್ತಕದ ಜ್ಞಾನ ಅಲ್ಲ, ಬದಲಿಗೆ ಆ ಜ್ಞಾನವನ್ನ ಹೇಗೆ ಅಪ್ಲೈ ಮಾಡ್ಬೇಕು ಅಂತ ಯೋಚಿಸೋಕೆ ಪ್ರೇರೇಪಣೆ ನೀಡಿರಬಹುದು. ಇದು ಅವನನ್ನ ಮುಂದಿನ ಹಂತಕ್ಕೆ, ಅಂದ್ರೆ ಅನುಭವಕ್ಕೆ ತಯಾರಿಸಿರಬಹುದು.
ಶಿಕ್ಷಣ ಅನ್ನೋದು ಕೇವಲ ಕ್ಲಾಸ್ ರೂಮ್ಗೆ ಸೀಮಿತ ಅಲ್ಲ, ಅದು ಜೀವನ ಪೂರ್ತಿ ನಡೀತಾ ಇರೋ ಪ್ರೋಸೆಸ್.
ಆದಿತ್ಯನ ಅರಿವು, ನಿಜವಾದ ಶಿಕ್ಷಣ ಪುಸ್ತಕದ ಸಾಲುಗಳಲ್ಲಿಲ್ಲ, ಅದು ಜೀವನದಲ್ಲಿ ಬದಲಾವಣೆ ತರೋ ಜ್ಞಾನ. ಇದು ಬಹಳ ಮುಖ್ಯವಾದದ್ದು. ಸರಿ, ಇದು ನಮ್ಮನ್ನ ಮೂರನೇ ಇ ಕಡೆಗೆ ತರುತ್ತೆ, ಅನುಭವ, EXPERIENCE.
ಹೌದು, ಅನುಭವ. ಪುಸ್ತಕದ ಜ್ಞಾನಕ್ಕೆ ಜೀವ ಬರೋದೇ ಅನುಭವದಿಂದ. ಆದಿತ್ಯ ಕಾಲೇಜ್ ಸೇರಿದ್ಮೇಲೆ ಎಲ್ಲವೂ ಸಲೀಸಾಗಿರ್ಲಿಲ್ಲ ಅಂತ ಆ ಬರಹ ಹೇಳುತ್ತೆ. ಅವನು ವೈಫಲ್ಯಗಳನ್ನ ಎದುರಿಸ್ಬೇಕಾಯ್ತು. ಪ್ರೆಸೆಂಟೇಷನ್ ಸರಿಯಾಗಿ ಮಾಡೋಕಾಗ್ಲಿಲ್ಲ, ಪ್ರಾಜೆಕ್ಟ್ ರದ್ದಾಯಿತು. ಇಂಥ ಅನುಭವಗಳು ಸಾಮಾನ್ಯವಾಗಿ ಧೈರ್ಯ ಕುಗ್ಗಿಸ್ತವೆ.
ಆದ್ರೆ ಆದಿತ್ಯನ ರಿಯಾಕ್ಷನ್ ಬೇರೆ ಥರ ಇತ್ತು. ಅವನು ಛಲ ಬಿಡ್ಲಿಲ್ಲ. ಅವನು ತನ್ನ ಕ್ಲಾಸ್ಮೇಟ್ಗೆ ಹೇಳಿದ ಮಾತು, ಪಾಠ ಕಲಿಸೋದು ಯಶಸ್ಸಲ್ಲ, ಫೇಲ್ಯೂರೇ ನಿಜವಾದ ಟೀಚರ್ ಅಂತ. ಇದು ಅವನ ಆಟಿಟ್ಯೂಡ್ ತೋರಿಸುತ್ತೆ. ಇದು ಅವನ ಪರಿಸರದಿಂದ ಬಂದ ಆ ಗಟ್ಟಿತನ ಮತ್ತೆ ಶಿಕ್ಷಣದಿಂದ ಬಂದ ಆ ವಿಶ್ಲೇಷಣೆ ಮಾಡೋ ಸಾಮರ್ಥ್ಯ, ಇವೆರಡರ ಕಾಂಬಿನೇಷನ್ ಇರ್ಬೋದಾ?
ಬಹುಶಃ ಹೌದು. ಅನುಭವ, ವಿಶೇಷವಾಗಿ ಸೋಲಿನ ಅನುಭವ ಇದೆಯಲ್ಲ, ಅದು ಕೇವಲ ಪಾಠ ಕಲ್ಸೋದಿಲ್ಲ, ಅದು ನಮ್ಮ ವ್ಯಕ್ತಿತ್ವವನ್ನೇ ಕೆತ್ತುತ್ತೆ. ಆದ್ರೆ ಗಮನಿಸಬೇಕಾದ ಅಂಶ ಏನಂದ್ರೆ, ಅನುಭವದಿಂದ ಕಲಿಯೋದು ಒಂದು ಆಕ್ಟಿವ್ ಪ್ರಾಸೆಸ್. ಸುಮ್ಮನೆ ಸೋತ್ರೆ ಪಾಠ ಕಲಿಯಲ್ಲ. ಆ ಸೋಲನ್ನ ಅನಲೈಸ್ ಮಾಡ್ಬೇಕು, ಕಾರಣಗಳನ್ನ ಅರ್ಥ ಮಾಡ್ಕೋಬೇಕು, ಮತ್ತೆ ಮುಂದಿನ ಸಲ ಹೇಗೆ ಚೆನ್ನಾಗಿ ಮಾಡಬಹುದು ಅಂತ ಯೋಚಿಸ್ಬೇಕು. ಆದಿತ್ಯನ ಮಾತುಗಳು ಅವನು ಈ ಪ್ರಕ್ರಿಯೆಯಲ್ಲಿ ತೊಡಗಿದ್ದ ಅಂತ ಸೂಚಿಸ್ತವೆ.
ಅಂದ್ರೆ ಅನುಭವ ಒಂದು ಕಚ್ಚಾ ವಸ್ತು ಇದ್ದ ಹಾಗೆ. ಅದರಿಂದ ಜ್ಞಾನವನ್ನ ಹೊರತೆಗೆಯೋಕೆ ವಿಶ್ಲೇಷಣೆ, ಚಿಂತನೆ ಬೇಕೇ ಬೇಕು. ಅನುಭವ ಇಲ್ಲದ ಥಿಯರಿ ಜ್ಞಾನ ಹೇಗೆ ಪೂರ್ಣ ಆಗೋದಿಲ್ವೋ ಹಾಗೆ ವಿಶ್ಲೇಷಣೆ ಇಲ್ಲದ ಅನುಭವ ಕೂಡ ವೇಸ್ಟ್ ಆಗ್ಬೋದು.
ಸರಿಯಾಗಿ ಹೇಳಿದ್ರಿ. ಅನುಭವ ನಮ್ಮ ಥಿಯರಿ ತಿಳುವಳಿಕೆಯನ್ನ ಟೆಸ್ಟ್ ಮಾಡುತ್ತೆ, ನಮ್ಮ ಸ್ಕಿಲ್ಸ್ಗಳನ್ನ ಶಾರ್ಪ್ ಮಾಡುತ್ತೆ ಮತ್ತು ಮುಖ್ಯವಾಗಿ ನಮಗೆ ವಿವೇಕವನ್ನ ಕೊಡುತ್ತೆ. ಯಶಸ್ಸು ಆತ್ಮವಿಶ್ವಾಸ ಕೊಟ್ರೆ, ವೈಫಲ್ಯಗಳು ನಮ್ಮ ಲಿಮಿಟೇಷನ್ಸ್ ತೋರಿಸ್ತವೆ, ನಮ್ಮನ್ನ ಹೆಚ್ಚು ವಿನಮ್ರರನ್ನಾಗಿ ಮಾಡುತ್ತವೆ. ಆದಿತ್ಯನ ಪ್ರತಿಯೊಂದು ಅನುಭವ, ಒಳ್ಳೆದಾಗಿರ್ಲಿ ಕೆಟ್ಟದಾಗಿರ್ಲಿ, ಅವನನ್ನ ಹೆಚ್ಚು ಪಕ್ವಗೊಳಿಸಿತು, ಹೆಚ್ಚು ರಿಯಾಲಿಟಿಗೆ ಹತ್ತಿರ ತಂದಿತು. ಅನುಭವವೇ ನಿಜವಾದ ಗ್ರಂಥ ಅನ್ನೋ ಅವನ ಅರಿವಿದೆಯಲ್ಲ, ಅದು ಈ ಪಕ್ವತೆಯ ಸಂಕೇತ.
ಪರಿಸರ ಅಡಿಪಾಯ ಹಾಕ್ತು, ಶಿಕ್ಷಣ ದಾರಿ ತೋರಿಸ್ತು, ಅನುಭವ ಗೈಡ್ ಮಾಡ್ತು. ಈಗ ನಾಲ್ಕನೇ ಇ, ಎಲೆಕ್ಟ್ರಾನಿಕ್ ಉಪಕರಣಗಳು, ELECTRONIC DEVICES. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಇದು ಅತಿ ಹೆಚ್ಚು ಪ್ರಸ್ತುತ ಮತ್ತೆ ಅಷ್ಟೇ ಶಕ್ತಿಯುತವಾದ ಆಧಾರಸ್ತಂಭ ಅನ್ಬೋದು.
ಹೌದು, ತಂತ್ರಜ್ಞಾನ ಇದು ಒಂಥರ ವಿಶಿಷ್ಟವಾದ ಇ ನೋಡಿ. ಮೊದಲ ಮೂರು ಇಗಳು ಶತಮಾನಗಳಿಂದ ಮನುಷ್ಯನ ಬೆಳವಣಿಗೆಯ ಭಾಗ ಆಗಿದ್ರೆ, ಈ ನಾಲ್ಕನೆಯದು ರೀಸೆಂಟ್ ಸೇರ್ಪಡೆ. ಆದ್ರೆ ಅಷ್ಟೇ ವೇಗವಾಗಿ ನಮ್ಮ ಜೀವನವನ್ನ ಆವರಿಸ್ಕೊಂಡ್ಬಿಟ್ಟಿದೆ. ಆದಿತ್ಯನ ಜೀವನದಲ್ಲಿ ಇದು ಒಂದು ಮುಖ್ಯವಾದ ಟರ್ನಿಂಗ್ ಪಾಯಿಂಟ್ ತಂದಿತು ಅಂತ ಮೂಲ ಬರಹ ಹೇಳುತ್ತೆ.
ನಿಜ. ಅವನು ತನ್ನ ಮೊಬೈಲ್ನಲ್ಲಿ ಯೂಟ್ಯೂಬ್ ನೋಡ್ತಾ ಇದ್ದಾಗ ಸ್ಟಾರ್ಟಪ್ ಐಡಿಯಾಗಳ ವಿಡಿಯೋಗಳನ್ನ ನೋಡಿದ. ಇದು ಅವನಲ್ಲಿ ಒಂದು ಹೊಸ ಕನಸನ್ನು ಹುಟ್ಟುಹಾಕಿತು, ಹಳ್ಳಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕೋಚಿಂಗ್ ಕೊಡೋ ಆ್ಯಪ್ ಮಾಡಬೇಕು ಅಂತ.
ಇಲ್ಲಿ ಟೆಕ್ನಾಲಜಿ ಕೇವಲ ಎಂಟರ್ಟೈನ್ಮೆಂಟ್ ಸಾಧನ ಆಗಿರಲಿಲ್ಲ, ಅದು ಸ್ಫೂರ್ತಿಯ ಅವಕಾಶಗಳ ಮೂಲ ಆಯಿತು.
ಇದು ತಂತ್ರಜ್ಞಾನದ ಪಾಸಿಟಿವ್ ಸೈಡ್. ಎಲೆಕ್ಟ್ರಾನಿಕ್ ಉಪಕರಣಗಳು, ಮೊಬೈಲ್, ಲ್ಯಾಪ್ಟಾಪ್, ಇಂಟರ್ನೆಟ್ ಇವೆಲ್ಲ ಜ್ಞಾನದ ದೊಡ್ಡ ಭಂಡಾರಕ್ಕೆ ದಾರಿ ಮಾಡಿಕೊಡ್ತವೆ, ಪ್ರಪಂಚದಾದ್ಯಂತ ಕನೆಕ್ಟ್ ಆಗೋಕೆ ಹೆಲ್ಪ್ ಮಾಡ್ತವೆ, ಹೊಸ ಸ್ಕಿಲ್ಸ್ ಕಲಿಯೋಕೆ ಪ್ಲಾಟ್ಫಾರ್ಮ್ ಕೊಡ್ತವೆ. ಆದ್ರೆ ಇದೇ ತಂತ್ರಜ್ಞಾನಕ್ಕೆ ಇನ್ನೊಂದು ಮುಖಾನೂ ಇದೆ ಅಲ್ವಾ?
ಹೌದು, ಅದರ ನೆಗೆಟಿವ್ ಸೈಡ್. ಟೈಮ್ ವೇಸ್ಟ್ ಮಾಡೋದು, ಗಮನ ಬೇರೆ ಕಡೆ ಸೆಳೆಯೋದು, ಅಡಿಕ್ಷನ್ ಆಗೋದು, ಇದೆಲ್ಲ ನಿಜ. ಹಾಗಾದ್ರೆ ಆದಿತ್ಯ ಹೇಗೆ ಈ ಅಪಾಯವನ್ನ ತಪ್ಪಿಸಿ ಟೆಕ್ನಾಲಜಿಯನ್ನ ತನ್ನ ಅನುಕೂಲಕ್ಕೆ ಬಳಸ್ಕೊಂಡ? ಬಹುಶಃ ಅವನ ಹಿಂದಿನ ಮೂರು ಈಗಳ ಆ ಬುನಾದಿ ಇಲ್ಲಿ ಸಹಾಯ ಮಾಡಿತ್ತಾ?
ಖಂಡಿತವಾಗಿಯೂ. ಅವನ ಪರಿಸರದಿಂದ ಬಂದ ದೃಢ ಸಂಕಲ್ಪ, ಶಿಕ್ಷಣದಿಂದ ಬಂದ ಜ್ಞಾನದ ಹಸಿವು ಮತ್ತೆ ಅನುಭವದಿಂದ ಕಲಿತ ಪಾಠಗಳು ಇವೆಲ್ಲ ಸೇರಿ ತಂತ್ರಜ್ಞಾನವನ್ನ ಒಂದು ಉಪಕರಣವಾಗಿ, ಅಂದ್ರೆ ಟೂಲ್ ಆಗಿ ನೋಡಕ್ಕೆ ಸಹಾಯ ಮಾಡಿರಬಹುದು. ಕೇವಲ ಒಂದು ಆಟಿಕೆಯಾಗಿ ಅಲ್ಲ. ಅವನು ಅದನ್ನ ಒಂದು ನಿರ್ದಿಷ್ಟ ಗುರಿಯೊಂದಿಗೆ ಬಳಸಿದ, ತನ್ನ ಕನಸನ್ನ ನನಸು ಮಾಡ್ಕೊಳ್ಳೋಕೆ. ಇದು ಪ್ರಜ್ಞಾಪೂರ್ವಕ ಬಳಕೆ, ಅಂದ್ರೆ ಕಾನ್ಷಿಯಸ್ ಯೂಸೇಜ್ ಇದೆಯಲ್ಲ, ಅದರ ಮಹತ್ವವನ್ನ ತೋರಿಸುತ್ತೆ. ಟೆಕ್ನಾಲಜಿ ನಮ್ಮನ್ನ ಕಂಟ್ರೋಲ್ ಮಾಡೋ ಬದಲು ನಾವು ಟೆಕ್ನಾಲಜಿಯನ್ನ ಹೇಗೆ ಕಂಟ್ರೋಲ್ ಮಾಡಿ ಬಳಸ್ತೀವಿ, ಅದು ಮುಖ್ಯ ಆಗುತ್ತೆ.
ಅಂದ್ರೆ ನಾಲ್ಕನೇ ಇ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅನ್ನೋದು ಮೊದಲ ಮೂರು ಇಗಳ ಮೇಲೆ ಡಿಪೆಂಡ್ ಆಗಿರ್ಬೋದು. ಗಟ್ಟಿಯಾದ ಅಡಿಪಾಯ ಇಲ್ಲದೆ ಟೆಕ್ನಾಲಜಿ ದಾರಿ ತಪ್ಪಿಸೋ ಸಾಧ್ಯತೆನೂ ಹೆಚ್ಚಿರುತ್ತೆ. ಆದಿತ್ಯನ ಕಥೆಯಲ್ಲಿ ಟೆಕ್ನಾಲಜಿ ಅವನ ಹಿಂದಿನ ಹೋರಾಟಗಳಿಗೆ, ಕಲಿಕೆಗೆ ಒಂದು ವೇಗವರ್ಧಕ, ಅಂದ್ರೆ ಆಕ್ಸಿಲರೇಟರ್ ಥರ ಕೆಲಸ ಮಾಡ್ತು. ಅವನ ಕನಸಿಗೆ ವೇಗದ ರಥ ಆಯಿತು.
ಹೌದು, ಈ ನಾಲ್ಕು ಈಗಳ ನಡುವಿನ ಸಂಬಂಧವನ್ನ ಆದಿತ್ಯನ ಪಯಣ ತುಂಬಾ ಚೆನ್ನಾಗಿ ತೋರಿಸುತ್ತೆ. ಪರಿಸರ ಅವನಿಗೆ ನೆಲೆಯನ್ನ, ಹೋರಾಟದ ಕಿಚ್ಚನ್ನ ಕೊಡ್ತು. ಶಿಕ್ಷಣ ಅವನಿಗೆ ಬೆಳಕನ್ನ, ಯೋಚಿಸೋ ಸ್ಪಷ್ಟತೆಯನ್ನ ಕೊಡ್ತು. ಅನುಭವ ಅವನಿಗೆ ಮಾರ್ಗದರ್ಶನವನ್ನ, ಪಕ್ವತೆಯನ್ನ ಕೊಡ್ತು ಮತ್ತು ತಂತ್ರಜ್ಞಾನ ಅವನಿಗೆ ವೇಗವನ್ನ, ತನ್ನ ಕನಸನ್ನ ದೊಡ್ಡ ಮಟ್ಟದಲ್ಲಿ ತಲುಪ್ಸೋ ಸಾಮರ್ಥ್ಯವನ್ನ ಕೊಡ್ತು. ಇವು ಒಂದಕ್ಕೊಂದು ಪೂರಕ.
ಮೂಲ ಬರಹದ ಕೊನೆಯ ಸಂದೇಶವನ್ನ ನೆನಪಿಸ್ಕೊಳ್ಳೋಣ. ನಿನ್ನ ಪರಿಸರ ನಿನ್ನ ನೆಲೆ, ಶಿಕ್ಷಣ ನಿನ್ನ ಬೆಳಕು, ಅನುಭವ ನಿನ್ನ ಮಾರ್ಗದರ್ಶಕ ಮತ್ತು ತಂತ್ರಜ್ಞಾನ ನಿನ್ನ ವೇಗದ ರಥ. ಈ ನಾಲ್ಕು ಅಂಶಗಳು ಒಟ್ಟಿಗೆ ಸೇರಿದಾಗ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಸಾಧಕನಾಗೋ ದಾರಿಯಲ್ಲಿ ಮುಂದೆ ಹೋಗ್ಬೋದು. ಫೋರ್ ಇ ಸೂತ್ರ ನಿಜಕ್ಕೂ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಯಶಸ್ಸಿನ ದಿಕ್ಸೂಚಿಯಾಗಬಲ್ಲದು.
ಸಂಪೂರ್ಣವಾಗಿ ಒಪ್ಪುತ್ತೇನೆ. ಈ ನಾಲ್ಕು ಆಧಾರ ಸ್ತಂಭಗಳು ವೈಯಕ್ತಿಕ ಬೆಳವಣಿಗೆಗೆ ತುಂಬಾನೇ ಅಗತ್ಯ. ಆದರೆ ನಮ್ಮ ಚರ್ಚೆಯನ್ನ ಮುಗ್ಸೋ ಮೊದ್ಲು ಒಂದು ಮುಖ್ಯವಾದ ಪ್ರಶ್ನೆಯನ್ನ ಕೇಳೋಕೆ ಇಷ್ಟಪಡ್ತೀನಿ. ನಾವು ಈ ನಾಲ್ಕು ಇಗಳ ಪ್ರಾಮುಖ್ಯತೆಯನ್ನ ಚರ್ಚೆ ಮಾಡಿದ್ವಿ. ಆದ್ರೆ ಇವುಗಳ ನಡುವಿನ ಸಮತೋಲನ, ಅಂದ್ರೆ ಬ್ಯಾಲೆನ್ಸ್, ಅದು ಎಷ್ಟು ಮುಖ್ಯ ಮತ್ತು ಆ ಸಮತೋಲನ ಕಾಲಕ್ಕೆ, ಸಂದರ್ಭಕ್ಕೆ ತಕ್ಕ ಹಾಗೆ ಬದಲಾಗ್ಬೇಕಾ?
ಹ್ಮ್ ಇದು ಬಹಳ ಇಂಟ್ರೆಸ್ಟಿಂಗ್ ಮತ್ತೆ ಯೋಚನೆ ಮಾಡಬೇಕಾದ ಪ್ರಶ್ನೆ.
ಯಾಕಂದ್ರೆ ಎಲ್ಲರಿಗೂ ಒಂದೇ ಫಾರ್ಮುಲಾ ಅಪ್ಲೈ ಆಗಲ್ಲ ಅಲ್ವಾ? ಒಬ್ಬರ ಜೀವನದ ಒಂದು ಸ್ಟೇಜ್ನಲ್ಲಿ ಒಂದು ಈಗೆ ಹೆಚ್ಚು ಇಂಪಾರ್ಟೆನ್ಸ್ ಇರ್ಬೋದು, ಇನ್ನೊಂದು ಸ್ಟೇಜ್ನಲ್ಲಿ ಮತ್ತೊಂದಕ್ಕೆ. ಉದಾಹರಣೆಗೆ, ಚಿಕ್ಕ ವಯಸ್ಸಿನಲ್ಲಿ ಶಿಕ್ಷಣ ಮತ್ತೆ ಪರಿಸರದ ಪಾತ್ರ ದೊಡ್ಡದಿರ್ಬೋದು. ಆಮೇಲೆ ಕರಿಯರ್ ಶುರು ಆದ್ಮೇಲೆ ಅನುಭವ ಮತ್ತೆ ತಂತ್ರಜ್ಞಾನದ ಬಳಕೆ ಹೆಚ್ಚಾಗ್ಬೋದು.
ಅಷ್ಟೇ ಅಲ್ಲ, ಬದಲಾಗ್ತಾ ಇರೋ ಜಗತ್ತು ಕೂಡ ಈ ಬ್ಯಾಲೆನ್ಸ್ ಮೇಲೆ ಪರಿಣಾಮ ಬೀರುತ್ತೆ. ಉದಾಹರಣೆಗೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಐ ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ತರ್ತಾ ಇದೆ. ಇದು ಶಿಕ್ಷಣ ಮತ್ತು ತಂತ್ರಜ್ಞಾನದ ನಡುವಿನ ಸಂಬಂಧವನ್ನ ಹೇಗೆ ಬದಲಾಯಿಸಬಹುದು? ರಿಮೋಟ್ ವರ್ಕ್ ಸಾಮಾನ್ಯ ಆಗ್ತಾ ಇರೋ ಈ ಕಾಲದಲ್ಲಿ ಪರಿಸರದ ಡೆಫಿನಿಷನ್ನೇ ಬದಲಾಗ್ತಾ ಇದೆಯಾ? ಮನೆಯೇ ಆಫೀಸ್ ಆಗ್ತಾ ಇರೋವಾಗ ಆ ಪರಿಸರ ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ನಿಜ. ಹಾಗೇನೆ ಅನುಭವ. ಟ್ರೆಡಿಷನಲ್ ಆಗಿ ವರ್ಕ್ ಪ್ಲೇಸ್ನಲ್ಲಿ ಸಿಗ್ತಾ ಇದ್ದ ಅನುಭವವನ್ನ ಈಗ ವರ್ಚುವಲ್ ಆಗಿ ಸಿಮ್ಯುಲೇಷನ್ಗಳ ಮೂಲಕ ಪಡೆಯೋ ಸಾಧ್ಯತೆಗಳು ಹೆಚ್ಚಾಗ್ತಾ ಇವೆ. ಇದು ಅನುಭವದ ಸ್ವರೂಪವನ್ನೇ ಬದಲಾಯಿಸ್ತಾ ಇದೆ.
ಆದ್ದರಿಂದ ಈ ಫೋರ್ ಇ ಚೌಕಟ್ಟು ಒಂದು ಫಿಕ್ಸ್ಡ್ ಸೂತ್ರ ಅನ್ನೋದಕ್ಕಿಂತ ಅದೊಂದು ಹೊಂದಿಕೊಳ್ಳುವ ಮಾರ್ಗದರ್ಶಿ, ಒಂದು ಫ್ಲೆಕ್ಸಿಬಲ್ ಫ್ರೇಮ್ವರ್ಕ್ ಅಂತ ಭಾವಿಸೋದು ಒಳ್ಳೇದನ್ಸುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮದೇ ಆದ ಗುರಿಗಳು, ಸಾಮರ್ಥ್ಯಗಳು, ಸಂದರ್ಭಗಳಿಗೆ ತಕ್ಕ ಹಾಗೆ ಈ ನಾಲ್ಕು ಆಧಾರ ಸ್ತಂಭಗಳನ್ನ ಹೇಗೆ ಜೋಡಿಸ್ಕೋಬೇಕು ಮತ್ತೆ ಅವುಗಳ ನಡುವೆ ಸರಿಹೊಂದುವ ಬ್ಯಾಲೆನ್ಸ್ನ ಹೇಗೆ ಕಂಡಿಡಿಬೇಕು ಅನ್ನೋದ್ರ ಬಗ್ಗೆ ಕಂಟಿನ್ಯೂಯಸ್ ಆಗಿ ಯೋಚನೆ ಮಾಡ್ಬೇಕಾಗತ್ತೆ. ಯಾವ ಈಗೆ ಯಾವ ಒತ್ತು ಕೊಡ್ಬೇಕು, ಯಾವ ಈಗ ಕೊರತೆಯನ್ನ ನೀಗ್ಸೋಕೆ ಬೇರೆ ಈಗಳನ್ನ ಹೇಗೆ ಬಳಸ್ಕೋಬೇಕು, ಇದೆಲ್ಲ ವೈಯಕ್ತಿಕ ವಿವೇಚನೆಗೆ ಬಿಟ್ಟಿದ್ದು.
ಬಹುಶಃ ಆ ಸಮತೋಲನವನ್ನ ಕಂಡುಹಿಡಿಯೋದೇ ಯಶಸ್ಸಿನ ನಿಜವಾದ ಕಲೆ ಇರ್ಬೋದು. ಈ ನಾಲ್ಕು ಆಧಾರ ಸ್ತಂಭಗಳು, ಪರಿಸರ, ಶಿಕ್ಷಣ, ಅನುಭವ ಮತ್ತು ತಂತ್ರಜ್ಞಾನ, ಒಂದಕ್ಕೊಂದು ಪೂರಕವಾಗಿ, ಬ್ಯಾಲೆನ್ಸ್ಡ್ ಆಗಿ ನಮ್ಮ ಜೀವನದಲ್ಲಿ ಕೆಲಸ ಮಾಡಿದಾಗ ಆದಿತ್ಯನ ಹಾಗೆ ಯಾರು ಬೇಕಾದರೂ ತಮ್ಮ ಕನಸುಗಳನ್ನ ಬೆನ್ನಟ್ಟಿ ಸಾಧನೆಯ ಶಿಖರವನ್ನ ಏರೋಕೆ ಸಾಧ್ಯ ಆಗುತ್ತೆ.
ಖಂಡಿತ. ಈ ಫೋರ್ ಇ ಸೂತ್ರವನ್ನ ಅರ್ಥ ಮಾಡ್ಕೊಂಡು, ಪ್ರಜ್ಞಾಪೂರ್ವಕವಾಗಿ ಅಳವಡಿಸ್ಕೊಂಡು ಮತ್ತು ಮುಖ್ಯವಾಗಿ ಅವುಗಳ ನಡುವೆ ಸರಿಯಾದ ಸಮತೋಲನವನ್ನ ಸಾಧಿಸೋ ಪ್ರಯತ್ನವೇ ನಮ್ಮೆಲ್ಲರ ಯಶಸ್ಸಿನ ಪಯಣವನ್ನ ಸುಗಮಗೊಳಿಸುತ್ತೆ.